ಎಲ್ಲ ನನ್ನ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ನಿನ್ನೆ ತಾನೇ ನಾವು ಮದರ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಎಲ್ಲ ಮದರ್ಸಿಗೂ ನನ್ನ belated wishes, happy Mother's Day. ತಾಯಿ ಈ ಭೂಮಿ ಮೇಲೇ ದೇವರು ಕೊಟ್ಟಂಥ ಅತ್ಯಮೂಲ್ಯವಾದಂಥ ಒಂದು ವರದಾನ, ಒಂದು ಕೊಡುಗೆಯಾಗಿದೆ. ಅಂಥ ಅಮೂಲ್ಯವಾದಂಥ ತಾಯಿಯ ಪಾತ್ರ ತುಂಬ ಶ್ರೇಷ್ಠವಾದದ್ದು. ವಾಸ್ತವ ಜೀವನದಲ್ಲೂ ಒಂದು ಶ್ರೇಷ್ಠವಾದ ತಾಯಿ ತನ್ನ ಶ್ರೇಷ್ಠವಾದ ಪಾತ್ರವನ್ನು ಎಷ್ಟು ಸುಂದರವಾಗಿ ನಿಭಾಯಿಸುತ್ತಾಳೆ ಎಂಬುದನ್ನು ಇವತ್ತಿನ ಸಂದೇಶದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗಾದರೆ ಆ ಶ್ರೇಷ್ಠವಾದಂಥ ತಾಯಿ ಯಾರಾಗಿದ್ದಳು, ಅವಳು ಎಂತಹ ಪಾತ್ರವನ್ನು ನಿಭಾಯಿಸಿದ್ದಳು, ಅವಳ ಶ್ರೇಷ್ಠತೆಯಾದರೂ ಏನು ಎಂಬುದನ್ನು ಅವಳ ಕಿರುಪರಿಚಯ ಮೂಲಕ ನಾವು ತಿಳಿದುಕೊಳ್ಳೋಣ. ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಕ್ಕೆ ಮುಂಚೆ ಒಂದು ಶ್ರೇಷ್ಠವಾದ ತಾಯಿಯ ಶ್ರೇಷ್ಠವಾದ ಹೋರಾಟವನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುತ್ತೇನೆ. ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ಭಾಗ ವಿಮೋಚನಾ ಕಾಂಡ. ವಿಮೋಚನಾ ಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ. ತರುವಾಯ ಫರೋನು ತನ್ನ ಜನರಿಗೆಲ್ಲ, ಇಬ್ರಿಯ ಗಂಡು ಕೂಸುಗಳನ್ನೆಲ್ಲ ನೈಲ್ ನದಿಯಲ್ಲಿ ಹಾಕಬೇಕು ಎಂದು ಆಜ್ಞೆ ಮಾಡಿದನು. ಎರಡನೇ ಅಧ್ಯಾಯ ಒಂದನೇ ವಚನದಿಂದ. ಹೀಗಿರುವಲ್ಲಿ ಲೇವಿಯ ವಂಶಸ್ಥನಾದ ಒಬ್ಬ ಮನುಷ್ಯನು ಲೇವಿಯ ಕುಲದ ಕನ್ನಿಕೆಯನ್ನು ಮದುವೆ ಮಾಡಿಕೊಂಡನು. ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು ಅದು ಚೆಲುವಾದ ಕೂಸೆಂದು ತಿಳಿದು ಮೂರು ತಿಂಗಳು ಬಚ್ಚಿಟ್ಟಳು. ಆಕೆ ಅದನ್ನು ಇನ್ನೂ ಹೆಚ್ಚು ಕಾಲ ಮರೆಮಾಡಲಾರದೆ ಆಪಿನ ಪೆಟ್ಟಿಗೆಯನ್ನು ತೆಗೆದುಕೊಂಡು ಜೇಡಿಮಣ್ಣನ್ನು ರಾಳವನ್ನು ಹಚ್ಚಿ ಕೂಸನ್ನು ಅದರಲ್ಲಿ ಮಲಗಿಸಿ ನೈಲ್ ನದಿಯ ಅಂಚಿನಲ್ಲಿರುವ ಜಂಬು ಹುಲ್ಲಿನಲ್ಲಿ ಇಟ್ಟಳು. ಕೂಸಿಗೆ ಏನಾಗುವುದೆಂದು ತಿಳಿದುಕೊಳ್ಳುವುದಕ್ಕೆ ಅದರ ಅಕ್ಕನು ಸ್ವಲ್ಪ ದೂರದಲ್ಲಿ ನಿಂತುಕೊಂಡಳು. ಅಷ್ಟರಲ್ಲಿ ಫರೋನ ಕುಮಾರ್ತೆಯು ಸ್ನಾನಕ್ಕಾಗಿ ಆ ನದಿಯ ಬಳಿಗೆ ಇಳಿದು ಬಂದಳು. ಆಕೆಯ ಗೆಳತಿಯರು ನದಿಯ ದಡದಲ್ಲಿ ತಿರುಗಾಡುತ್ತಿದ್ದರು. ಆಕೆ ಜಂಬು ಹುಲ್ಲಿನಲ್ಲಿ ಪೆಟ್ಟಿಗೆಯನ್ನು ಕಂಡು ದಾಸಿಯನ್ನು ಕಳುಹಿಸಿ ತರಿಸಿದಳು. ಈ ಕಥೆಯ ಸಾರಾಂಶ ಇಷ್ಟೇ. ಈ ಕಥೆಯಲ್ಲಿ ಬರುವಂತಹ ಮುಖ್ಯವಾದ ಪಾತ್ರ, ಈ ಕಥಾನಾಯಕಿಯ ಹೆಸರು ಯೋಕೆಬೆದಳು. ಇವಳು ಮೋಶೆಯ ತಾಯಿ.
ಇವಳ ಕಾಲದಲ್ಲಿ ಒಂದು ರಾಜಾಜ್ಞೆ ಹೊರಡಿಸಲಾಗಿತ್ತು. ಅದೇನಂತಂದರೆ, ಇವಳು ಇಸ್ರಾಯೇಲ್ ವಂಶದವಳು. ಈ ವಂಶ ಅಭಿವೃದ್ಧಿ ಆಗಬಾರ್ದಂತ ರಾಜನು ಈ ವಂಶದಲ್ಲಿ ಹುಟ್ಟುವಂಥ ಎಲ್ಲ ಗಂಡು ಮಕ್ಕಳನ್ನು ನೈಲ್ ನದಿಯಲ್ಲಿ ಹಾಕಿ ಕೊಲ್ಲಬೇಕೆಂದು ಒಂದು ಆಜ್ಞೆಯನ್ನು ಹೊರಡಿಸಿದ್ದನು. ಆದರೆ ಯೋಕೆಬೆದಳು ರಾಜಾಜ್ಞೆಯನ್ನು ಧಿಕ್ಕರಿಸಿ ಕಿಂಚಿತ್ತೂ ರಾಜಾಜ್ಞೆಗೆ ಹೆದರದೆ ಒಂದು ಗಂಡು ಮಗುವಿಗೆ ಜನನ ನೀಡುವುದು ಮಾತ್ರವಲ್ಲದೆ ಮೂರು ತಿಂಗಳು ಮನೆಯಲ್ಲೇ ಅದನ್ನು ಪೋಷಿಸುತ್ತಾಳೆ, ಮನೆಯಲ್ಲೇ ಅದನ್ನು ಸಂರಕ್ಷಿಸಿಕೊಳ್ಳುತ್ತಾಳೆ. ಅದಾದ ನಂತರ ಇನ್ನೂ ಮನೆಯಲ್ಲಿ ಇಟ್ಟುಕೊಳ್ಳುವುದು ಸುರಕ್ಷಿತವಲ್ಲ ಎಂದು ತಿಳಿದು ಒಂದು ಆಪಿನ ಪೆಟ್ಟಿಗೆಯನ್ನು ತಯಾರಿಸಿ ಅದಕ್ಕೆ ರಾಳವನ್ನು ಹಚ್ಚಿ ಅದರಲ್ಲಿ ತನ್ನ ಗಂಡು ಮಗುವನ್ನು ಮಲಗಿಸಿ ಆ ಪೆಟ್ಟಿಗೆಯನ್ನು ನೈಲ್ ನದಿಯ ಅಂಚಿನಲ್ಲಿರುವಂಥ ಜಂಬು ಹುಲ್ಲಿನಲ್ಲಿ ಇಟ್ಟು ತನ್ನ ಮಗಳಾದಂಥ ಮಿರ್ಯಾಮಳನ್ನು ಕಾವಲಿಗಾಗಿ ಅಲ್ಲಿ ನಿಲ್ಲಿಸಿ ಇವಳು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇದಾದ ನಂತರ ಯಾವ ರಾಜನು ರಾಜಾಜ್ಞೆಯನ್ನು ಹೊರಡಿಸಿದನೋ ಆ ಐಗುಪ್ತ ದೇಶದ ರಾಜನ ಮಗಳು ಅಲ್ಲಿ ಸ್ನಾನಕ್ಕಾಗಿ ಬರ್ತಾಳೆ. ಬಂದಂಥ ಸಂದರ್ಭದಲ್ಲಿ ಆ ಪೆಟ್ಟಿಗೆಯನ್ನು ನೋಡಿ, ಅದರಲ್ಲಿರುವಂಥ ಸುಂದರವಾದ ಮಗುವನ್ನು ನೋಡಿ ಕನಿಕರಿಸಿ ಅದನ್ನು ತಾನು ಸಾಕಿಕೊಳ್ಳಬೇಕೆಂದು ನಿರ್ಧರಿಸುತ್ತಾಳೆ. ಇದು ಈ ಕಥೆಯ ಸಾರಾಂಶವಾಗಿದೆ. ಈ ಕಥೆಯನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂಥ ಸಂದೇಶ ಇದಾಗಿದೆ. ಮೋಶೆಯ ತಾಯಿಯಾದಂಥ ಯೊಕೆಬೆದಳು ಮರಣ ತನ್ನ ಮಗನನ್ನು ಕಬಳಿಸಬಾರದೆಂದು ಬಚ್ಚಿಡುವ ಪ್ರಯತ್ನವನ್ನು ಮಾಡಿದಳು. ದೇವರಿಂದ ಕೊಡಲ್ಪಟ್ಟಂಥ ಸುಂದರವಾದ ವರದಾನವಾದ ಮೋಶೆಯನ್ನು, ಅಮೂಲ್ಯವಾದಂಥ ಆ ಮಗುವನ್ನು ಸಂರಕ್ಷಿಸಿ ಅದಕ್ಕೊಂದು ಸುಂದರವಾದ ಭವಿಷ್ಯತ್ತನ್ನು ಕೊಡುವ ಪ್ರಯತ್ನದಲ್ಲಿ ಅದನ್ನು ಬಚ್ಚಿಟ್ಟಳು. ದೇವರು ತನಗೆ ಕೊಟ್ಟಂಥ ಸುಂದರವಾದ ವರದಾನವನ್ನು ಯಾವ ರೀತಿ ಅದನ್ನು ಕಾಯ್ದು ಕಾಪಾಡಿದಳು, ಯಾವ ರೀತಿ ಅದನ್ನು ಬಚ್ಚಿಟ್ಟಳು ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ವಿಮೋಚನಾ ಕಾಂಡ ಎರಡನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ಗಮನಿಸಿದಾಗ, ಮೊದಲನೇದಾಗಿ ಯೊಕೆಬೆದಳು ಮೋಶೆಯ ತಾಯಿ ಮೂರು ತಿಂಗಳು ಆ ಮಗುವನ್ನು ಮನೆಯಲ್ಲಿ ಬಚ್ಚಿಡ್ತಾಳೆ. ಎರಡನೇದಾಗಿ ಆ ಮಗುವನ್ನು ಮೂರು ತಿಂಗಳ ನಂತರ ಆಪಿನ ಪೆಟ್ಟಿಗೆಯನ್ನು ತಯಾರಿಸಿ ಅದರಲ್ಲಿ ಮಲಗಿಸಿ ಬಚ್ಚಿಡ್ತಾಳೆ. ಮೂರನೇದಾಗಿ ಆ ಮಗುವನ್ನು ನದಿಯ ಅಂಚಿನಲ್ಲಿರುವಂಥ ಜಂಬು ಹುಲ್ಲಿನಲ್ಲಿ ಬಚ್ಚಿಡ್ತಾಳೆ.
ಸಾಮಾನ್ಯವಾಗಿ ಜನರು ಬಂಗಾರವನ್ನು, ಬೆಳ್ಳಿಯನ್ನು, ವಜ್ರ ವೈಡೂರ್ಯಗಳನ್ನು, ಶ್ರೇಷ್ಠವಾದ ಸಂಪತ್ತನ್ನು ಬಚ್ಚಿಡ್ತಾರೆ. ಈ ಎಲ್ಲದಕ್ಕಿಂತ ಶ್ರೇಷ್ಠವಾದದ್ದು ಎಂದು ತನ್ನ ಮಗನನ್ನು ಆ ತಾಯಿ ಪರಿಗಣಿಸಿದಳು. ಆದ್ದರಿಂದ ಅದನ್ನು ಬದುಕಿಸಲು, ಒಳ್ಳೆಯ ಜೀವನವನ್ನು ನೀಡಲು, ಒಳ್ಳೆಯ ಭವಿಷ್ಯತ್ತನ್ನು ನೀಡಲು ತುಂಬ ಭಯಂಕರವಾದಂಥ ಕೆಟ್ಟ ದಿನಗಳಲ್ಲಿ, ಕೆಟ್ಟ ಗಳಿಗೆಯಲ್ಲಿ ಜೀವಿಸುತ್ತಿದ್ದಂಥ ಆ ತಾಯಿ ಅಂಥ ಕೆಟ್ಟ ದಿನಗಳಲ್ಲಿಯೂ ಮಗನ ಒಳಿತನ್ನು ಆಲೋಚಿಸಿ ಒಳ್ಳೆಯದನ್ನು ನೀಡಲು ಆ ತಾಯಿ ಮಾಡಿದಂಥ ಕಾರ್ಯ ನಿಜಕ್ಕೂ ಮೆಚ್ಚತಕ್ಕದಾಗಿದೆ. ಈ ಸಂದೇಶದ ಎರಡನೆಯ ಅಂಶ ಇದಾಗಿದೆ. ಕೆಟ್ಟ ದಿನಗಳಲ್ಲಿ, ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಂಡು ಧೈರ್ಯದ ಹೆಜ್ಜೆಯನ್ನು ಹಾಕಿದಳು ಯೋಕೆಬೆದಳು. ಈ ತಾಯಿಯ ಧೈರ್ಯ ಸಾಹಸದ ಹೆಜ್ಜೆಯನ್ನು ಮೆಚ್ಚಿದಂತಹ ದೇವರು ತಾನು ಸಹ ಹತ್ತು ಹೆಜ್ಜೆ ಮುಂದೆ ಹಾಕಿ ಆ ಮಗನಿಗೆ ಸುಂದರವಾದ ಭವಿಷ್ಯತ್ತನ್ನು ನೀಡುವಲ್ಲಿ ದೇವರು ಸಹ ಈ ತಾಯಿಗೆ ಸಹಕರಿಸುತ್ತಾನೆ. ಆ ತಾಯಿ ಲೋಕಕ್ಕೆ ಹೆದರದೆ, ರಾಜಾಜ್ಞೆಗೆ ಹೆದರದೆ, ತಾನು ತನ್ನ ಜೀವವನ್ನು ಸಹ ಲೆಕ್ಕಿಸದೆ ಮಾಡಿದಂತಹ ಈ ಸತ್ಕಾರ್ಯಕ್ಕೆ ಹಾಗೂ ಮಾಡಿದಂತಹ ಈ ಒಳ್ಳೆಯ ಪ್ರಯತ್ನಕ್ಕೆ ದೇವರು ಸಹ ಒಳ್ಳೆಯ ಪ್ರತಿಫಲವನ್ನು ನೀಡುತ್ತಾರೆ ಈ ತಾಯಿಗೆ. ಹಾಗೂ ಈ ತಾಯಿಯ ಹೋರಾಟ ದೇವರನ್ನು ಸಹ ದೊಡ್ಡ ಕಾರ್ಯ ಮಾಡುವಂತೆ ಕದಲಿಸಿತು. ಆದ್ದರಿಂದಲೇ ದೇವರು ಸಹ ಈ ಮಗುವನ್ನು ಅರಮನೆಯಲ್ಲಿ ರಾಜನ ಸಮ್ಮುಖದಲ್ಲಿ ಬೆಳೆಯುವಂತೆ ಕೃಪೆ ತೋರಿಸಿದರು ಹಾಗೂ ಮುಂದೆ ದೊಡ್ಡ ನಾಯಕನನ್ನಾಗಿ ಈ ಮಗುವನ್ನು ನೇಮಿಸಿದರು. ಈ ಸಂದೇಶದ ಮೂರನೆಯ ಅಂಶ ಇದಾಗಿದೆ. ಈ ಲೋಕದಿಂದ ಆ ಮಗುವನ್ನು ಪ್ರತ್ಯೇಕಿಸಿ ಆ ಮಗನ ಸುಂದರ ಭವಿಷ್ಯತ್ತಿಗಾಗಿ ಬಚ್ಚಿಟ್ಟಳು ಯೋಕೆಬೆದಳು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನಿಮ್ಮ ಮಕ್ಕಳನ್ನು ಸಹ ಈ ಲೋಕದ ಕೆಟ್ಟ ಸಾಧನಗಳಿಂದ, ಕೆಟ್ಟ ಸ್ನೇಹಿತರಿಂದ, ಕೆಟ್ಟ ಚಟಗಳಿಂದ ಹಾಗೂ ಕೆಟ್ಟ ಪಾಪದ ಜೀವನದಿಂದ ನೀವು ಸಹ ನಿಮ್ಮ ಮಕ್ಕಳನ್ನು ಬಚ್ಚಿಡುವಂಥ ಪ್ರಯತ್ನದ ಒಂದು ಹೆಜ್ಜೆ ಮುಂದೆ ಹಾಕುವುದಾದರೆ ದೇವರು ಸಹ ನಿಮ್ಮ ಮಕ್ಕಳಿಗೆ ಸುಂದರ ಭವಿಷ್ಯತ್ತನ್ನು ನೀಡಲು ಹತ್ತು ಹೆಜ್ಜೆ ಹಾಕಲು ಇವತ್ತು ಸಹ ದೇವರು ಸಿದ್ಧರಾಗಿದ್ದಾರೆ.
ಹಾಗೂ ಮೋಶೆಗೆ ಅರಮನೆಯಲ್ಲಿ ರಾಜನ ಸಮ್ಮುಖದಲ್ಲಿ ಇರುವಂಥ ಶ್ರೇಷ್ಠವಾದ ಧನ್ಯತೆಯನ್ನು ನೀಡಿದಂಥ ದೇವರು ಇವತ್ತು ನಿಮ್ಮ ಮಕ್ಕಳನ್ನ ಸಹ ನೀವು ಈ ಲೋಕದಿಂದ ಪ್ರತ್ಯೇಕಿಸಿದರೆ ನಿಮ್ಮ ಮಕ್ಕಳಿಗೂ ಸಹ ಪರಲೋಕದಲ್ಲಿ ಆ ದೇವಾದಿ ದೇವನು ರಾಜಾದಿರಾಜನ ಸಮ್ಮುಖದಲ್ಲಿ ಇರುವಂಥ ಧನ್ಯತೆಯನ್ನು ನೀಡಲು ದೇವರು ಇವತ್ತು ಸಿದ್ಧರಾಗಿದ್ದಾರೆ. ಇವತ್ತಿನ ಈ ವಿಶೇಷ ಸಂಚಿಕೆ ವಿಶೇಷವಾಗಿ ಎಲ್ಲ ತಾಯಂದಿರಿಗಾಗಿ. ಆದ್ದರಿಂದ ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ನನ್ನ ಮನವಿ ಏನಂತಂದರೆ, ಆದಷ್ಟು ನಿಮಗೆ ತಿಳಿದಿರುವಂಥ ಎಲ್ಲ ತಾಯಂದಿರಿಗೆ ಈ ಸಂದೇಶವನ್ನು ನೀವೆಲ್ಲರೂ ರವಾನಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಇದ್ದ ಸ್ಥಳಗಳಲ್ಲೇ ಎರಡು ನಿಮಿಷ ಪ್ರಾರ್ಥನೆ ಮಾಡಿಕೊಳ್ಳೋಣ. ಕರ್ತರೇ, ಮಹೋನ್ನತರೇ, ಪರಿಶುದ್ಧರೇ, ಪವಿತ್ರಾತ್ಮರೇ, ಈ ಸಮಯಕ್ಕಾಗಿ ಸ್ತೋತ್ರ. ಈ ಸುಂದರವಾದಂಥ ಸಂದೇಶ ಭಾಗಕ್ಕಾಗಿ ಸ್ತೋತ್ರ. ಅಪ್ಪ ತಂದೆಯಾದ ದೇವರೇ, ಯೋಕೆಬೆದಳ ಮಾದರಿಕರವಾದಂಥ ಜೀವನವನ್ನು ಪರಿಚಯಿಸಿ ನಮಗೊಂದೊಳ್ಳೆಯ ಸಂದೇಶವನ್ನು ನೀಡಿದ್ದಕ್ಕಾಗಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಈ ಅಂತ್ಯ ದಿನಗಳಲ್ಲೂ ಕೆಟ್ಟ ದಿನಗಳಲ್ಲೂ ಸಹ ಯೋಕೆಬೆದಳಂಥ ಸ್ತ್ರೀಯರನ್ನು ನೀವು ಮತ್ತೆ ಎಬ್ಬಿಸಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ತಂದೆಯೇ. ಅಪ್ಪ ತಂದೆಯೇ, ಇವತ್ತಿನ ಈ ಸಂದೇಶ ಅನೇಕ ತಾಯಂದಿರನ್ನು ತಟ್ಟಿ ಎಬ್ಬಿಸ್ತಿರುವುದಕ್ಕಾಗಿ ಸ್ತೋತ್ರ. ಅನೇಕ ತಾಯಂದಿರು ಸಹ ಯೋಕೆಬೆದಳಂತೆ ತಮ್ಮ ಮಕ್ಕಳನ್ನು ಈ ಲೋಕದಿಂದ ಪ್ರತ್ಯೇಕಿಸಿ ಯೇಸುವೆ ನಿಮಗಾಗಿ, ನಿಮ್ಮ ಬರವಣಿಗೆಗಾಗಿ, ನಿಮ್ಮ ರಾಜ್ಯಕ್ಕಾಗಿ ಅನೇಕ ತಾಯಂದಿರು ಇವತ್ತು ತಮ್ಮ ಮಕ್ಕಳನ್ನು ಈ ಲೋಕದಿಂದ ಪ್ರತ್ಯೇಕಿಸಿ ನಿಮಗಾಗಿ ಸಿದ್ಧಪಡಿಸುತ್ತಿದ್ದಾರೆ. ಅದಕ್ಕಾಗಿ ಸಹ ಸ್ತೋತ್ರ ಮಾಡ್ತೇನೆ. ಅಪ್ಪ ತಂದೆಯಾದ ದೇವರೇ, ಈ ಸಂದೇಶ ಅನೇಕ ತಾಯಂದಿರ ಜೀವನದಲ್ಲಿ ಇವತ್ತು ಕಾರ್ಯ ಮಾಡಿದೆ, ಅದಕ್ಕಾಗಿ ಸ್ತೋತ್ರ. ಅನೇಕ ತಾಯಂದಿರು ತಮ್ಮ ಮಕ್ಕಳನ್ನು ಈ ಲೋಕದಿಂದ ಪ್ರತ್ಯೇಕಿಸುವಂತೆ ಈ ಸಂದೇಶ ಕಾರ್ಯ ಮಾಡಿದ್ದಕ್ಕಾಗಿಯೂ ಸ್ತೋತ್ರ ಮಾಡ್ತೇನೆ. ಈ ಸಂದೇಶವನ್ನು ಉಪಯೋಗಿಸಿ ಅನೇಕ ತಾಯಂದಿರನ್ನು ನೀವು ಎಬ್ಬಿಸಿದ್ದೀರ, ಅದಕ್ಕಾಗಿ ಕೂಡ ನಿಮಗೆ ಸ್ತೋತ್ರ ಮಾಡ್ತೇನೆ. ಈ ಚಿಕ್ಕ ಸಂದೇಶದ ಮೂಲಕ ದೊಡ್ಡ ಕಾರ್ಯವನ್ನು ಯೇಸುವೆ ನೀವು ಮಾಡಿದ್ದೀರಾ, ಅದಕ್ಕಾಗಿ ಸಹ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇಲ್ಲಿವರೆಗೂ ನನ್ನ ನಡೆಸಿದಂಥ ವಿಧಾನಕ್ಕಾಗಿಯೂ ಉಪಯೋಗಿಸಿದಂಥ ವಿಧಾನಕ್ಕಾಗಿಯೂ ಮತ್ತೊಂದು ಆವೃತ್ತಿ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಎಲ್ಲ ಘನ ಮಾನ ಮಹಿಮೆ ನಿಮಗೆ ಸಲ್ಲಿಸುತ್ತಾ, ನಿಮ್ಮ ಉನ್ನತವಾದ ನಾಮವನ್ನು ಹೆಚ್ಚಿಸುತ್ತಾ, ನನ್ನನ್ನು ನಾನು ತಗ್ಗಿಸಿಕೊಳ್ಳುತ್ತಾ, ನಜರೇತಿನ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.